ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Rayara world YouTube ಚಾನಲ್ಗೆ ಸ್ವಾಗತ. ಇವತ್ತು ಗುರುವಾರ ಆಗಿರೋದ್ರಿಂದ ಬೆಳಗ್ಗೆನೆ 6 ಗಂಟೆಗೆ ಎದ್ದು ಮುಖ ಎಲ್ಲ ತೊಳ್ಕೊಂಡು ಬಾಗಿಲು ಕಸ ಎಲ್ಲ ಗುಡಿಸಿ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕಿ ತುಳಸಿ ಕಟ್ಟೆಗೂ ಸಹ ಎಲ್ಲ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ ಎಲ್ಲ ರೆಡಿ ಮಾಡಿದೆ. ನಮ್ಮಪ್ಪ ಹಾಲು ತರೋಕ್ಕೆ ಮಾರ್ಕೆಟ್ಗೆ ಹೋಗಿದ್ರು. ಅಷ್ಟರಲ್ಲಿ ಹೊಸ್ಲಿಗೆಲ್ಲ ಅರಿಶಿನ ಬಳಿದು ಅರಿಶಿನ ಕುಂಕುಮ ಇಡೋಣ ಅಂತ ಅರಿಶಿನ ಕುಂಕುಮ ಇಡ್ತಾಯಿದ್ದೆ. ಇವಾಗ ಹೊಸ್ಲೆಲ್ಲ ರೆಡಿ ಮಾಡಿ ಅಡುಗೆ ಮನೆಗೆ ಬಂದೆ. ಒಂದು ಗ್ಲಾಸ್ಗೆ ನಿಂಬೆ ರಸ ಸ್ವಲ್ಪ ಹಿಂಡ್ಕೊಂಡು ಬಿಸಿನೀರಿಟ್ಟು ಅದನ್ನು ನಿಂಬೆ ರಸಕ್ಕೆ ಹಾಕಿ ಒಂದು ಕಲ್ಲು ಉಪ್ಪು ಹಾಕಿ ನಮ್ಮಪ್ಪಂಗೆ ಕುಡಿಯೋಕೆ ಕೊಟ್ಟೆ. ನಮ್ಮಪ್ಪ ಡೈಲಿ ಇದನ್ನೇ ಕುಡಿಯೋದು ಬೆಳಗ್ಗೆ ಹೊತ್ತು. ಇದು ಕುಡ್ದು 10 ನಿಮಿಷಕ್ಕೆ ಟೀ ಕುಡಿತಾರೆ. ಇದನ್ನು ನಮ್ಮಪ್ಪಂಗೆ ಕುಡಿಯೋಕೆ ಅಂತ ಕೊಟ್ಬಿಟ್ಟು ಹಾಗೆ ಒಂದು ಕಡೆಗೆ ಹಾಲು ಕಾಯಿಸೋಣ ಅಂತ ಹಾಲು ಕಾಯೋಕೆ ಇಟ್ಟಿದ್ದೆ. ಹಾಲಿಗೆ ಸ್ವಲ್ಪ ಶುಂಠಿ ಚೆಚ್ಚಾಕಿ ಸಕ್ಕರೆ ಹಾಕಿ ಕಾಯಿಸ್ತಾ ಇದ್ದೆ. ಹಾಗೆ ಇನ್ನೊಂದು ಕಡೆಗೆ ಟೀ ಇಟ್ಟಿದ್ದೆ. ನಮ್ಮ ಮನೇಲಿ ಟೀ ಯಾರೂ ಜಾಸ್ತಿ ಕುಡಿಯೋಲ್ಲ, ನನ್ನ ತಮ್ಮ ನಮ್ಮಪ್ಪ ಅಷ್ಟೇ ಕುಡಿಯೋದು. ಅಡುಗೆ ಎಣ್ಣೆ, ಬೆರಕೆ ಕಾಳು, ಕಡಲೆ ತಂದಿದ್ದರು, ಅದನ್ನೆಲ್ಲ ಎತ್ತಿಟ್ಟು ಬಾಕ್ಸಿಗೆ ಹಾಕಿ, ಹಾಗೆ ಒಂದು ಚೀಲ ಅಕ್ಕಿನೂ ಸಹ ತಂದಿದ್ದರು, ಅದನ್ನು ಆಮೇಲೆ ಎತ್ತಿಡೋಣ ಅಂತ ಸೈಡಲ್ಲಿ ಇಟ್ಬಿಟ್ಟು ನಮ್ಮ ಮನೆಯವ್ರಿಗೆ ಕಷಾಯ ಕಾಯಿಸ್ಬೇಕಿತ್ತು, ಅದನ್ನು ಕಾಯಿಸೋಣ ಅಂತ ಬಿಸಿನೀರಿಟ್ಟು 2 ಗ್ಲಾಸು. ಆ ಬಿಸಿನೀರಿಗೆ ಸ್ವಲ್ಪ ಜೀರಿಗೆ ಅಜ್ವಾನ ಪುಡಿ ಮಾಡಿರೋದನ್ನ ಹಾಕಿ ಶುಂಠಿ ಚೆಚ್ಚಾಕಿ ಸ್ವಲ್ಪ ಬೆಲ್ಲ ಹಾಕಿ ಕುದಿಸೋಣ ಅಂತ ಕುದಿಯೋಕಿಟ್ಟೆ. ನಮ್ಮ ಮನೆಯವರು ಬೆಳಗ್ಗೆ ಹೊತ್ತು ಟೀ ಕಾಫಿ ಏನೂ ಕುಡಿಯೋಲ್ಲ, ಇದನ್ನೇ ಕುಡಿಯೋದು. ಒಂದು ಗ್ಲಾಸ್ಗೆ ನಿಂಬೆ ರಸ ಹಿಂಡ್ಕೊಂಡು ಅದನ್ನು ಚೆನ್ನಾಗಿ ಕುದಿಸ್ಕೊಂಡು ಅದಕ್ಕೆ ಸೋಸ್ಕೊಬೇಕು.
ಇವಾಗ ಇದು ಚೆನ್ನಾಗಿ ಕುದ್ದಿದೆ. ಆ ನಿಂಬೆ ರಸಕ್ಕೆ ಸೋಸ್ಕೊಂಡು ನಮ್ಮ ಮನೆಯವ್ರಿಗೆ ಕುಡಿಯೋಕೆ ಕೊಟ್ಟೆ. ಇವಾಗ ತಂದಿರೋ ಅಕ್ಕಿನೆಲ್ಲ ಬಾಕ್ಸ್ಗೆ ಹಾಕಿ ಎತ್ತಿಟ್ಟು ಅಡುಗೆ ಮನೆಯನ್ನೆಲ್ಲ ಒಂದು ಸರಿ ನೀಟಾಗಿ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡೆ. ಇವಾಗ ನಮ್ಮ ಅಮ್ಮಂಗೂ ನಮ್ಮ ಅಪ್ಪಂಗೆ ಟೀ ಕಾಫಿ ಕೊಡಬೇಕಿತ್ತು, ಕೊಡೋಣ ಅಂತ ಅವ್ರಿಗೆ ಗ್ಲಾಸ್ಗೆ ಉಯ್ಕೊಂಡೆ. ನಮ್ಮಮ್ಮ ಅಂಗಡಿ ಇಕ್ಕಿರೋದ್ರಿಂದ ಅಂಗಡಿ ಹತ್ರ ಹೋಗ್ತಾರೆ, ಅವರಿಬ್ಬರಿಗೂ ಟೀ ಕಾಫಿ ಕೊಟ್ಟೆ. ನಮ್ಮ ಅಪ್ಪನೂ ನಮ್ಮ ಮನೆಯವರು ಸಹ ಕೆಲ್ಸಕ್ಕೆ ಹೋದರು. ಇವತ್ತು ನಾನು ತಿಂಡಿ ಏನೂ ಮಾಡಿರಲಿಲ್ಲ. ನಮ್ಮ ಅಕ್ಕ ದೋಸೆನೂ ಸಾಗು ಕಳಿಸ್ತೀನಿ ಅಂತ ಹೇಳಿದರು. ನಮ್ಮ ಮನೇಲಿ 4 ಜನ ಸ್ಕೂಲ್ಗೆ ಹೋಗೋದು, ನನ್ನ ಮಕ್ಕಳಿಬ್ಬರು, ನಮ್ಮ ಅಕ್ಕನ ಮಕ್ಕಳಿಬ್ಬರು. ಅವ್ರಿಗೆ ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೆ. ವಾಟ್ರ್ ಕ್ಯಾನಿಗೆ ಬಿಸಿನೀರು ಬೇಕು ಅಂತ ಹಂಗೆ ಒಂದು ಕಡೆಗೆ ಬಿಸಿನೀರು ಇಕ್ಕೊಂಡು ಅವ್ರಿಗೆಲ್ಲ ವಾಟ್ರ್ ಕ್ಯಾನ್ಗೆಲ್ಲ ಬಿಸಿನೀರು ಹಾಕಿ ನ್ಯಾಪ್ಕಿನ್ ಎಲ್ಲ ಹಾಕಿ ಲಂಚ್ ಬ್ಯಾಗ್ ಎಲ್ಲ ರೆಡಿ ಮಾಡಿ ಒಂದು ಕಡೆಗೆ ಇಟ್ಟೆ. ನಾನು ಲಂಚ್ ಬ್ಯಾಗ್ ಎಲ್ಲ ರೆಡಿ ಮಾಡೋ ಅಷ್ಟೊತ್ತಿಗೆ ಅವರು ಮುಖ ತೊಳ್ಕೊಂಡು ರೆಡಿ ಆಗಿದ್ದರು. ಅವ್ರಿಗೆ ಕುಡಿಯೋಕೆ ಹಾಲು ಕೊಟ್ಟು ಅವ್ರಿಗೆ ಜಡೆ ಎಲ್ಲ ಹಾಕಿ ತಿಂಡಿ ತಿನ್ನಿಸ್ದೆ. ಹಾಗೆ ನಮ್ಮ ಮನೆ ಪಕ್ಕದಲ್ಲಿ ಸ್ವಲ್ಪ ಈಚಲಣ್ಣು ಬಿಟ್ಟಿತ್ತು, ಅದನ್ನು ಅವ್ರಿಗೆ ಸ್ಕೂಲ್ ಫ್ರೆಂಡ್ಗೆ ಟೀಚರ್ಸ್ ಕೊಡ್ರಿ ಅಂತ ಒಂದು ಕವರ್ಗೆ ಹಾಕ್ಕೊಟ್ಟೆ. ಅದನ್ನೆಲ್ಲ ಸ್ಕೂಲ್ಗೆ ಹೋಗೋಕ್ಕೆ ಶೂ ಎಲ್ಲ ಹಾಕ್ಕೊಂಡು ರೆಡಿ ಆದರು. ಸ್ಕೂಲ್ ಇಲ್ಲೇ ನಮ್ಮ ಮನೆ ಹತ್ರ ಆಗಿರೋದ್ರಿಂದ ನಾನೇ ಕರ್ಕೊಂಡೋಗಿ ಬಿಟ್ಟು ಬಂದೆ ಎಲ್ಲರನ್ನೂ ಸ್ಕೂಲ್ಗೆ. ಅವ್ರನ್ನೆಲ್ಲ ಬಿಟ್ಟು ಬಂದೆ. ಇವಾಗ ಮನೆಗೆ ಸ್ವಲ್ಪ ಪಾತ್ರೆ ಇತ್ತು, ಅದನ್ನೆಲ್ಲ ತೊಳೆದು ಜೋಡಿಸಿ ಇನ್ನೊಂದು ಸಾರಿ ಎಲ್ಲ ಅಡುಗೆ ಮನೆ ಒರೆಸಿ ಕ್ಲೀನ್ ಮಾಡಿಕೊಂಡೆ. ನನ್ನ ತಂಗಿ ಎಲ್ಲ ಕಸ ಗುಡಿಸಿ ನೆಲ ಒರೆಸ್ತಾ ಇದ್ಲು. ಅಷ್ಟರಲ್ಲಿ ನಾನು ಹೋಗಿ ಸ್ವಲ್ಪ ಬಟ್ಟೆ ಇದ್ದು ಅವನ್ನೆಲ್ಲ ಒಗೆದು ಒಣಗಾಕಿ ಬಂದೆ. ನಾನಿವಾಗ ಹೋಗಿ ಸ್ನಾನ ಮಾಡ್ಕೊಂಬಂದು ದೇವ್ರ ಫೋಟೋಕ್ಕೆಲ್ಲ ಹೂವು ಇಟ್ಟು, ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರಿಗೆ ಎಲ್ಲ ಅಲಂಕಾರ ಮಾಡಿ ತುಪ್ಪದ ದೀಪ ಹಚ್ಚಿ ಧೂಪ ಎಲ್ಲ ಬೆಳಗಿ ಮಂಗಳಾರತಿ ಮಾಡ್ತಾಯಿದ್ದೆ.
ಮಂಗಳಾರತಿ ಎಲ್ಲ ಮಾಡಿ ಎಲ್ರಿಗೂ ಒಳ್ಳೇದು ಮಾಡಿರಿ ರಾಯರೇ ಅಂತ ಕೈ ಮುಕ್ಕೊಂಡು ಕೇಳ್ಕೊಂಡು ರಾಯರ ಆಶೀರ್ವಾದ ತಗೊಂಡೆ. ಪೂಜೆ ಎಲ್ಲ ಮುಗಿಸಿ ಇವತ್ತು ಬೆಳಗ್ಗೆಯಿಂದ ಏನೂ ಕುಡ್ದಿರಲಿಲ್ಲ ನಾನು, ಒಂದು ಗ್ಲಾಸ್ ಬಿಸಿನೀರು ಕುಡಿದೆ. ಬೆಳಗ್ಗೆ ನಮ್ಮ ಅಕ್ಕ ದೋಸೆನೂ ಸಾಗು ಕಳಿಸಿದ್ರು, ಅದರಲ್ಲಿ ಸಾಗು ಖಾಲಿಯಾಗಿತ್ತು, ಇನ್ನೂ ಸ್ವಲ್ಪ ದೋಸೆ ಇತ್ತು. ಅದ್ರ ಜೊತೆಗೆ ಸ್ವಲ್ಪ ಆಲೂಗಡ್ಡೆ ಸಾಗು ರೈಸ್ ಮಾಡ್ಕೊಂಡಿದ್ವಿ. ಸಾಗು ದೋಸೆ ಹಾಕ್ಕೊಂಡು ನಾನು, ನನ್ನ ತಮ್ಮ, ನನ್ನ ತಂಗಿ ಎಲ್ಲರೂ ತಿಂಡಿ ತಿಂದ್ವಿ. ಸಂಜೆ ಹುಡುಗರೆಲ್ಲ ಬಂದು ಟೀ ಎಲ್ಲ ಕುಡಿದು ಸ್ವಲ್ಪ ಹೊತ್ತು ಆಟ ಆಡಿ ಇವಾಗ ಹೋಮ್ವರ್ಕ್ ಬರ್ಕೊತಾ ಇದ್ದಾರೆ. ರಾತ್ರಿ ಅಡುಗೆಗೆ ಅಂತ ಸ್ವಲ್ಪ ಸಬ್ಬಾಕ್ಸಿ ಸೊಪ್ಪೆಲ್ಲ ಹಚ್ಕೊಂಡು ಸಬ್ಬಾಕ್ಸಿ ಸೊಪ್ಪು ಬಸ್ಸಾರು ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಒಂದು ಕಡೆಗೆ ಸಾಂಬಾರು ಕುದಿಯೋಕ್ಕಂತ ಇಟ್ಬಿಟ್ಟು ಸಾಂಬಾರ್ಗೆ ಒಗ್ಗರಣೆ ಮಾಡ್ಕೊಳೋಣ ಅಂತ ಸಾಂಬಾರಿಗೆಲ್ಲ ಒಗ್ಗರಣೆ ಮಾಡಿ ಹಾಕ್ಕೊಳ್ತಿದ್ದೆ. ಹಾಗೆ ಇನ್ನೊಂದು ಕಡೆ ಗ್ಯಾಸ್ ಮೇಲೆ ಪಲ್ಯನೂ ರೆಡಿ ಮಾಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡು ಪಲ್ಯ, ಸೊಪ್ಪು ಪಲ್ಯ ಮಾಡ್ಕೊಳ್ತಿದ್ದೆ. ಸೊಪ್ಪು ಪಲ್ಯ ಎಲ್ಲ ರೆಡಿ ಆಯಿತು. ಇವಾಗ ಸಾಂಬಾರು ಸೊಪ್ಪು ಪಲ್ಯ ರೆಡಿಯಾಗಿದೆ. ಇನ್ನು ಅನ್ನ ಮುದ್ದೆ ಒಂದು ಮಾಡ್ಕೊಬೇಕು ರಾತ್ರಿ ಅಡುಗೆಗೆ. ಇದು ನನ್ನ ಮೊದಲನೇ ವ್ಲಾಗ್ ಆಗಿರೋದ್ರಿಂದ ಏನಾದರೂ ಮಿಸ್ಟೇಕ್ ಇದ್ದರೆ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಡ್ರಿ. ಅಡುಗೆ ಕೆಲಸ ಎಲ್ಲ ಮುಗಿಸಿ ಅನ್ನ ಮುದ್ದೆ ಎಲ್ಲ ಮಾಡಿಟ್ಟು ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರ ದೇವಸ್ಥಾನಕ್ಕೆ ಹೋಗೋಣ ಅಂತ ನಾನು ರೆಡಿ ಆಗೋಕ್ಕೆ ಹೋದೆ. ಅಷ್ಟರಲ್ಲಿ ನನ್ನ ತಂಗಿ ಎಲ್ಲರಿಗೂ ಊಟ ಇಕ್ಕೊಡ್ತಾಯಿದ್ಲು. ನಾನು ನಮ್ಮ ಮನೆಯವರು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ನಮ್ಮ ದೊಡ್ಡಬಳ್ಳಾಪುರದಲ್ಲಿರೋ ರಾಯರ ಮಠಕ್ಕೆ ಹೋದ್ವಿ. ಪೂಜೆ ನಡೀತಾ ಇತ್ತು. ನೋಡ್ರಿ, ನಮ್ಮ ರಾಯರು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ. ಹಾಗೆ ರಾಯರಿಗೆ ಪ್ರದಕ್ಷಿಣೆ ಹಾಕಿ ಮಂತ್ರಾಕ್ಷತೆ ಹೂ ಕೊಟ್ಟರು, ಇಸ್ಕೊಂಡು ಪ್ರಸಾದ ಅಂತ ಸ್ವೀಟ್ ಬೂಂದಿ ಕಡಲೆ ಉಸ್ಲಿ ಕೊಟ್ಟಿದ್ರು, ತಗೊಂಡು ಮನೆಗೆ ಬಂದೆ. Thank you for watching. ಮುಂದಿನ ವ್ಲಾಗಲ್ಲಿ ಸಿಗೋಣ. Please subscribe to my YouTube channel.